ರಾಜ್ಯವ್ಯಾಪಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಎಲ್ಲ ನನ್ನ ನೌಕರ ಅಣ್ಣ ತಮ್ಮಂದಿರುಗಳಿಗೂ ನನ್ನ ನಮಸ್ಕಾರಗಳು. ಏನಂದರೆ, ನಾಳೆ ಮೈಸೂರಿನಲ್ಲಿ ಹನ್ನೊಂದು ಗಂಟೆಗೆ ಲಾಯರ್ ಸಾಹೇಬ್ರನ್ನ ಭೇಟಿ ಮಾಡೋಕ್ಕೆ ಹೋಗ್ತಿದ್ದೀವಿ. ಸ್ವ ಇಚ್ಛೆ ಈ ಇಚ್ಛೆಯುಳ್ಳವರು ಸ್ವ ಇಚ್ಛೆಯಿಂದ ಯಾ ಯಾರ ಹತ್ರ ತಮ್ಮ ದಾಖಲಾತಿಗಳಿರ್ತವೆ ಅವ್ರು ಬಂದು ಲಾಯರ್ ಸಾಹೇಬ್ರ ಸಮ್ಮುಖದಲ್ಲಿ ತಮ್ಮ ತಮ್ಮ ದಾಖಲೆಗಳನ್ನ ಹಾಜರುಪಡಿಸಿ, ಅವರು ನೀವು ಅಂದರೆ ಸ ಲಾಯರ್ ಸಾಹೇಬರು ಮತ್ತು ನೀವು, ನೀವು ಅಂದರೆ ನೌಕರರುಗಳು ಮಾತಾಡ್ಕೊಂಡು ನಿಮಗೆ ಇಷ್ಟ ಇದ್ದರೆ ಅಲ್ಲಿ ಏನು ಹೇಳ್ತಾರೆ, ನೀವು ಏನು ಪ್ರಕರಣನ ದಾಖಲು ಮಾಡೋಕ್ಕೆ ಇಷ್ಟ ಇದ್ದರೆ, ಸರ್ಕಾರಿ ಸೌಲಭ್ಯಗಳನ್ನ ಪಡ್ಕೊಳ್ಳೋಕ್ಕೆ ನಮಗೆ ಈ ಆಸೆ ಇದೆ ಅನ್ನೋರು, ಇಚ್ಛೆ ಉಳ್ಳೆ ಉಳ್ಳವರು ಬಂದು ಅವ್ರ ಹತ್ರ ಭೇಟಿ ಮಾಡ್ಬೋದು. ಇದನ್ನು ನಾನು ವಿಡಿಯೋ ಮುಖಾಂತರ ತಮಗೆ ಬಿಡ್ತಾಯಿದ್ದೀನಿ. ಯಾಕೆಂದರೆ ನನ್ನ ಹತ್ರ ಸುಳ್ಳು ಮೋಸ ಏನಿಲ್ಲ. ಕೊಡ್ರಪ್ಪ ನನಗೆ, ಈಗ ಹಿಂದೆ ಇದ್ದಾರಲ್ಲ ಎ ಎಮ್ ನಾಗರಾಜು, ಮಾನ್ಯ ಮಾನ್ಯ ಮಾನ್ಯರಾದಂಥ ಮಾನ್ಯರಲ್ಲಿ ಮಾನ್ಯರವರು ನಾಗರಾಜ್ ಸಾಹೇಬ್ರು ಇದ್ದಾರಲ್ಲ, ಕೊಡ್ರಪ್ಪ ಮೂರು ಮೂರು ಸಾವಿರವ ನಾಲ್ಕು ನಾಲ್ಕು ಸಾವಿರವ ಎಲ್ಲ ಎತ್ತು ಕೊಟ್ಬಿಡಿ, ನಾನು ಹಾಕ್ಬಿಡ್ತೀನಿ ಕೋರ್ಟ್ಗೆ. ಸಾಕಷ್ಟು ಹಣ ತಿಂದು ತೇಕ್ಬಿಟ್ಟವ್ರೆ ಅವರು. ಏಕೆಂದರೆ ಹಣ ಹಾಕ್ತೀನಿ ಅಂದಮೇಲೆ ಹಾಕಬೇಕು ತಾನೇ ಕೋರ್ಟ್ಗೆ. ನಾನಂತೂ ಆ ಥರ ಮಾಡೋಳಲ್ಲ. ನಿಮ್ಮನ್ನೇ ಕರ್ಕೊಂಡೋಗಿ ಅಲ್ಲಿ ಭೇಟಿ ಮಾಡಿಸ್ತೀನಿ. ನಿಮಗೆ ಅವ್ರ ಮಾತು, ಅವರಿಗೆ ನಿಮ್ಮ ದಾಖಲಾತಿಗಳು ಎರಡೂ ಸರಿ ಹೊಂದಿದಲ್ಲಿ, ಸರ್ಕಾರಿ ಸೌಲಭ್ಯ ನಿಮಗೆ ಸಿಗ್ತದೆ ಅಂತ ನಿಮಗೆ ಮನವರಿಕೆ ಆದಲ್ಲಿ ಸಾಹೇಬ್ರ ಹತ್ರ ಮಾತಾಡ್ಕೊಂಡು ನೀವು ಹಾಕೋಬೋದು. ಆಸಕ್ತಿ ಉಳ್ಳುವಂತಹ ಮೈಸೂರು ಭಾಗದ ನೌಕರರುಗಳು ಅಂದರೆ ಮೈಸೂರು ಸರ್ಕಲ್ ಅವರು, ಚಾಮರಾಜನಗರ ಸರ್ಕಲ್ ಸರ್ಕಲ್ ಅವರು ಬಂದು ಅವರನ್ನು ಭೇಟಿ ಆಗ್ಬೋದು ನಾಳೆ ಹನ್ನೊಂದು ಗಂಟೆಗೆ. ನಾಳೆ ಅಂತ ಅಂದರೆ ನೀವು ಯಾವತ್ತು ನೋಡಿದಾಗ ನಾಳೆ ಅಂತ ತಿಳ್ಕೊಬಿಡ್ತೀರ. ನಾಳೆ ಎಷ್ಟಪ್ಪ ತಾರೀಕು? ಹದಿನೇಳು ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ. ಧನ್ಯವಾದಗಳು.